ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ ಕಚೇರಿಯಲ್ಲಿ ಹೊಸ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ. ಕನ್ನಡದ ರಸಿಕರ ರಾಜ ಡಾ Rajkumar, hat-trick hero Shivaraj Kumar, power star Puneeth Rajkumar ಅವರ ಭಾವಚಿತ್ರವಿರುವ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುರಳಿ ಇಂಗಳಹಳ್ಳಿ, ಬಾಬರ್ ಜಮ್ಖಾನೆ, ದಾವಲ್ಸಾಬ್ ಕುರಟ್ಟಿ, ಅರಿಫ್ ಕಿಂಗ್ ಮೇಕರ್, ಮಹಾವೀರ್ ಬಿಲನ, ಗುರು ಬೆಟಗೇರಿ, ರಾಜೇಶ್ ಬಿಜ್ವಾಡ್, ಶಬ್ಬೀರ್ ಜಮೀನ್ದಾರ್ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ರಾಜ್ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ ಇರುವಂಥ 2025ನೇ ಹೊಸ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಮೇಲೆ ಇರುವಂಥ ಪ್ರೀತಿಯ ಮೇಲೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದ ಕಚೇರಿಯಲ್ಲಿ ತಾವು ಇವನ್ನ ಎಲ್ಲ ನಿಮ್ಮ ಮಾಲಕರ ಚಾಲಕರ ಲೀಡರ್ಸ್ಗಳಿಗೆ, ಪದಾಧಿಕಾರಿಗಳಿಗೆ ಕೊಡ್ರಿ ಅಂತೇಳಿ ಬೆಂಗಳೂರಿಂದ ಕೊಟ್ಟು ಕಳಿಸಿದಾರ. ಈ ಹೊಸ ಕ್ಯಾಲೆಂಡರ್ ಮುಖಾಂತರ ಇವತ್ತು ಕಚೇರಿಯಲ್ಲಿ ಬಿಡುಗಡೆಗೊಳಿಸಿದ್ವಿ. ಈ ಒಂದು ಅಭಿಮಾನ ಪ್ರೀತಿ ಎಲ್ಲರೂ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ, ಶಿವರಾಜ್ಕುಮಾರ್ ಅವರಿಂದ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಇವನ್ನು ಬಿಡುಗಡೆಗೊಳಿಸಿದ್ವಿ ನಮ್ಮ ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕ ಸಂಘದ ಕಚೇರಿಯಲ್ಲಿ. ಇದೇ ಥರ ಹೊಸ ಮುಂದುವರುವಂಥದ್ದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ಯಾಲೆಂಡರ್ಗಳಿರ್ಬೋದು, ಇನ್ನೊಂದು ವಿಚಾರಧಾರೆಗಳು ಎಲ್ಲನೂ ಕೂಡ ಹೊಸ ವರ್ಷಕ್ಕೆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಇವತ್ತು ಪಾಲ್ಗೊಂಡಿದ್ದೀರಿ. ಮುಂದೆ ಬರುವಂಥದ್ದಲ್ಲಿ ಎಲ್ಲ ಚಾಲಕರ ಮಾರ್ಗ ಒಳ್ಳೆಯದಾಗಲಿ. ನಮ್ಮ ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕ ಸಂಘ ಕಚೇರಿಯಲ್ಲಿ ಬಂದು ಎಲ್ಲ ಇವತ್ತು ಹೊಸ ಕ್ಯಾಲೆಂಡರ್ ಬಿಡುಗಡೆ ಮಾಡೋದಕ್ಕೆ ಎಲ್ಲರಿಗೂ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ಒಂದೊಂದು ಯಾರಿಗೆ ಬೇಕು ಒಂದೊಂದು ಕೊಟ್ಟು ಕಳಿಸ್ಕೊಡಿ.